ಹಾಯ್ ಹಲೋ ನಮಸ್ಕಾರ, welcome my channel. ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಒಂದು ಸಿಹಿಯಾದ ತಿಂಡಿ ಮಾಡ್ತಾಯಿದ್ದೀನಿ. ನೋಡಿ, ನಾನು ಇದಕ್ಕೆ 1.5 ಕಪ್ಪಷ್ಟು ಕಡಲೆಬೇಳೆನ ತೊಗೊಂಡು ಅದನ್ನು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 4ರಿಂದ 5 ಅವರ್ನ ನೆನೆಸಿ ಎತ್ತಿಟ್ಕೊತಾ ಇದ್ದೀನಿ. ನಂತರ ಅದು ನೆಂದಿದ್ದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ತೊಗೊಂಡು ಅದನ್ನು ತರ್ತರಿಯಾಗಿ ರುಬ್ತಾಯಿದ್ದೀನಿ. ಅಂದರೆ ನಾವು ವಡೆಗೆ ಯಾವ ಥರ ರುಬ್ತೀವೋ ಅದೇ ಥರ ರುಬ್ಕೋಬೇಕು ಇದನ್ನು ತರ್ತರಿಯಾಗಿ. ಇಷ್ಟಿದ್ರೆ ಸಾಕು, ಯಾವುದೇ ರೀತಿ ನೀರು ಮಿಕ್ಸ್ ಮಾಡಬಾರ್ದು. ಇದನ್ನು ಎತ್ತಿಟ್ಕೊಂಡ ನಂತರ ನಾನು ಒಂದು ಬಾಣಲಿ ತೊಗೊಂಡು ಕರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಕಾಯ್ದಿದೆಯಾ ಇಲ್ವ ಅಂತ ಸ್ವಲ್ಪ ನೋಡಿ ಚೆಕ್ ಮಾಡಿಬಿಟ್ಟು ಮತ್ತು ರುಬ್ಬಿಟ್ಕೊಂಡಿರೋಂಥದ್ದನ್ನ ವಡೆ ಆಕಾರಕ್ಕೆ ತಟ್ಟಿ ತಟ್ಟಿ ಹಾಕೊಂಡು, ನೀವು ಇದನ್ನು ಸುಮ್ಮನೆ ಸಣ್ಣ ಸಣ್ಣ ಉಂಡೆ ಥರನಾದರೂ ಬಿಡ್ಬೋದು ಅಥವಾ ವಡೆ ಥರನಾದರೂ ಹಾಕ್ಕೋಬೋದು. ನನಗಿದು ವಡೆ ಥರ ಹಾಕೊಳ್ಳೋದು ಈಸಿ ಅನಿಸುತ್ತೆ ಅಂದ್ಬಿಟ್ಟು ನಾನು ಇದನ್ನು ಹಾಕ್ಕೊತಾ ಇದ್ದೀನಿ. ನಂತರ ನಾನು ಎಲ್ಲನೂ ರುಬ್ಬಿರೋ ಅಂಥದ್ದನ್ನ ಕರೆದು ಎತ್ತಿಟ್ಕೊತಾ ಇದ್ದೀನಿ. ಇದು ಈಸಿಯಾಗೇ ಮಾಡ್ಬೋದು, ಯಾವುದೇ ರೀತಿ ರಿಸ್ಕ್ ಇರಲ್ಲ. ಅದೇ ಇದು ಕರಿಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ಒಂದು ಕರಿಬೇಕು, ಅದರಲ್ಲಿ ಟೈಮ್ ಹಿಡಿಯುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ಟೈಮ್ ಆಗಲ್ಲ. ನೋಡಿ, ಎಲ್ಲ ಕರಿದಿದ ನಂತರ ಇದನ್ನು ಸಣ್ಣ ಸಣ್ಣಗೆ ಪುಡಿ ಮಾಡಿಬಿಟ್ಟು ಆ ಮಿಕ್ಸಿ ಜಾರಿಲಿ ತರ್ತರಿಯಾಗೆ, ಅಂದರೆ ಫುಲ್ಲು ನುಣ್ಣಗೆ ರುಬ್ಬಾರ್ದು. ಈ ಥರ ನೋಡಿ ರವೆ ರವೆ ಥರ ಇರಬೇಕು, ಬನ್ಸಿ ರವೆ ಥರ ಇರುತ್ತಲ್ಲ ಆ ಥರ ಇರಬೇಕು. ನಂತರ ಅದನ್ನು ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಒಂದು 4-5ರಿಂದ ತುಪ್ಪ ಹಾಕ್ಕೊಂಡು ಮತ್ತು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿ, ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಂಗೇನಾದರೂ ಮಾಡ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಪಿಸ್ತಾ, ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ತುಪ್ಪದಲ್ಲಿ ಕರೆದು ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ವಾಟರ್ ಮೆಲನ್ ಸೀಡ್ಸ್ ಇತ್ತು ಅಂತ ಅಂದ್ಬಿಟ್ಟು ಅದನ್ನು ಸ್ವಲ್ಪ ತುಪ್ಪದಲ್ಲಿ ಕರಿತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ತಿಂತಾಯಿದ್ರೆ ಹಸಿ ಹಸಿ ಸ್ಮೆಲ್ಲು ಒಂಥರ ಬರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಸುಮ್ಮನೆ ತುಪ್ಪದಲ್ಲಿ ಕರೆದಿದ್ದೀನಿ. ಮತ್ತು ಅದೇ ಪ್ಯಾನ್ಗೆ 1.5 ಕಪ್ಪಷ್ಟು ಕಡಲೆಬೇಳೆ ಏನು ತೊಗೊಂಡಿದ್ದೀನೋ ಅದೇ ಅಳತೆಯಲ್ಲಿ ಸಕ್ಕರೆ ಹಾಕ್ಕೊಂಡು ಅದಕ್ಕೆ 1.25 ಕಪ್ಪಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಆರೆಂಜ್ ಫುಡ್ ಕಲರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಅದನ್ನು ಚೆಕ್ ಮಾಡಿ ಪಾಕ ಬಂದಿದೆಯಾ ಇಲ್ವಾ, ಒಂದೆಡೆ ಪಾಕ ಬಂದರೆ ಸಾಕು, ತೀರಾ ಗಟ್ಟಿ ಆಗೋದು ಬೇಡ. ನಂತರ ರುಬ್ಬಿರೋ ಅಂಥದ್ದನ್ನೆಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಬೇಗ ಅಬ್ಸರ್ವ್ ಮಾಡ್ಕೊಂಬಿಡ್ತದೆ ಅದೆಲ್ಲ ನೀರು, ಎಷ್ಟು ಬೇಗ ಪಾಕ ಎಲ್ಲ ಇಟ್ಕೊಂಡಿದೆ. ನಂತರ ಮತ್ತೆ ನಾನು ಇದನ್ನು ಒಂದು 4ರಿಂದ 5 ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡು ಜೊತೆಗೆ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದು ಸ್ಟವ್ ಆಫ್ ಮಾಡಿದ ನಂತರ ನಾನೇನು ಮಾಡ್ತೀನಿ ಅಂದರೆ, ಮೊದಲೇ ಏನು ಡ್ರೈ ಫ್ರೂಟ್ಸ್ನ ಹುರಿದು ಎತ್ತಿಟ್ಕೊಂಡಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಆದರೂ ಬೇಕು ಇದೆಲ್ಲ ಫುಲ್ ತಣ್ಣಗಾಗೋಕ್ಕೆ. ಅದನ್ನು ಹಂಗೆ ಸೈಡಲ್ಲಿ ಎತ್ತಿಟ್ಬಿಟ್ಟು ನಂತರ ನಾನು ಅದನ್ನು ತೊಗೊಂಡು ನಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಉಂಡೆ ಕಟ್ಕೊಂಡು ನೋಡಿ, ನಾನು ಕೈಗೆ ಉಂಡೆ ಕಟ್ಟೋಕ್ಕೆ ಯಾವುದೇ ರೀತಿ ತುಪ್ಪ ಆಗಲಿ ಎಣ್ಣೆ ಆಗಲಿ ಯಾವ್ದು ಹಚ್ಕೊಂಡಿಲ್ಲ, ಡೈರೆಕ್ಟ್ ಹಂಗೆ ತೊಗೊಂಡು ಉಂಡೆ ಕಟ್ತಾ ಇರೋದು, ಯಾವುದೇ ರೀತಿ ಕೈಗೆ ಅಂಟ್ತಾ ಇಲ್ಲ. ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು, ನೋಡಿ ಮಾಡ್ಕೊಳ್ಳಿ.
ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡಿ. Thank you, bye bye.